Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಮಳೆ ಬರಂಗಾಗ್ಬಿಟ್ಟೈತೆ ಗುರು, ಇದೇ ಇವಾಗಿನ ಟ್ರೆಂಡಿಂಗ್ ನ್ಯೂಸು ನಮ್ಮ ರೈಡಲ್ಲಿ. ಯಾಕಪ್ಪ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನನ್ನ ಬಳಿ ಯಾವುದೇ ರೈನ್ ಲೇಯರ್ಸ್ ಇಲ್ಲ. ಫಸ್ಟ್ನೇದಾಗಿ ಕ್ಯಾಮ್ರಾ ಬೇರೆ ತಂದುಬಿಟ್ಟಿದ್ದೀನಿ, ಒಂದೆರಡು ಫೋಟೋಗಳು ತಗೊಳ್ಳೋಣ ಅಂತ. ಬಟ್ ನೋಡಿದ್ರೆ ಮಳೆ ಬರಂಗೆ ಆಗ್ಬಿಟ್ಟೈತೆ. ಒಂದು ಸೈಡಲ್ಲಿ ಬಿಸಿಲು ಕೂಡ ಐತೆ, ಮಳೆ ಬರ್ದಂಗಿದ್ರೆ ಅಷ್ಟೇ ಸಾಕು. ಸೊ ಇದು ಬಂದ್ಬಿಟ್ಟು ಶಾರ್ಟ್ ರೈಡ್. ನಮ್ಮ ಧೀರಜ್ಜು ಮತ್ತು ಇನ್ನೊಬ್ಬರು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರಿದ್ದಾರೆ, ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ನಾನು. ಅವರು ಕೂಡ ಜಾಯಿನ್ ಆಗ್ತೀನಿ ಅಂದರು, ಅಂದರೆ ಮೆಸೇಜ್ ಹಾಕಿದ್ರು. ಸೊ ಅವ್ರನ್ನೂ ಇನ್ವೈಟ್ ಮಾಡಿದೆ ರೈಡ್ಗೆ. ನಮ್ಮ ಬಾಯ್ಸ್ ಯಾರೂ ಬರ್ತಿಲ್ಲ, ಬಾಯ್ಸ್ ಸ್ವಲ್ಪ ಬ್ಯುಸಿ ಅವರೇ. ನಾನು ಧೀರಜ್ಜುನು, ನಮ್ಮ ಧೀರಜ್ದು ಹೊಸ ಬೂಟ್ t-rex RYO ಅದ್ರದ್ದು ಅನ್ಬಾಕ್ಸಿಂಗ್ ಎಲ್ಲ ಮಾಡಾಯಿತು. ಸೊ ಬ್ರೇಕ್ ಇನ್ ಮಾಡಬೇಕಲ್ವ, ಅದಕ್ಕೆ ಒಂದು ಶಾರ್ಟ್ ರೈಡ್ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ ಬಾಯ್ಸ್ ಜೊತೆ. ಬಟ್ ಬಾಯ್ಸ್ ಎಲ್ಲ ಬ್ಯುಸಿ ಇರೋದ್ರಿಂದ ನಾವಿಬ್ಬರೇ ಹೊರಟಿದ್ದೀವಿ. ಇದು ಮ್ಯಾಂಡೇಟ್ರಿ ಆಗಿಬಿಟ್ಟಿದೆ, ಟ್ರಾಫಿಕಲ್ಲೇ ಲಾಗ್ ಶುರು ಮಾಡಬೇಕು ಅನ್ನೋದು. ಏನು ಮಾಡೋಕ್ಕಾಗಲ್ಲ, ನಾವು ಹತ್ರ ಹೋದಾಗ ಶುರು ಮಾಡೋಣ ಅಂದ್ಕೊಂತೀವಿ, ಹತ್ರ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತದೆ. ನಾನು ಎಷ್ಟೇ ಕಾಮಾಗಿ ಲಾಗ್ ಮಾಡೋಣ ಅಂದ್ಕೊಂಡ್ರು ಅಷ್ಟು ಕಾಮಾಗಿ ಲಾಗ್ ಮಾಡೋಕ್ಕಾಗಲ್ಲ ಗುರು. ಸಿಚುವೇಶನ್ಸ್ ಇದಾವಲ್ಲ, ಆ ಸಿಚುವೇಶನ್ಸು ನನ್ನ ತಾಳ್ಮೆನ ಪರೀಕ್ಷೆ ಮಾಡಿ ಏನೇನೋ ಆಗೋಯ್ತದೆ. ಸೊ ಅದಕ್ಕೆ ನಿಮಗೆ ನನಗೆ ಬೇಕಾಗಿರೋ ಥರ ಔಟ್ಪುಟ್ಟೇ ಕೊಡೋಕ್ಕಾಯ್ತಾ ಇಲ್ಲ, ನಿಮಗೆ ಬೇಕಾಗಿರೋ ಔಟ್ಪುಟ್ ಕೊಡೋಕ್ಕೆ ಇನ್ನೂ ತುಂಬ ಟೈಮ್ ಹಿಡಿತದೆ. ಸೊ ಅಡ್ಜಸ್ಟ್ ಮಾಡ್ಕೊಂಡು ಲಾಕ್ಸ್ ನೋಡ್ತಾ ಇರಿ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ 10K ಮಾಡಿ ಬಾಯ್, ಚಾರ್ಲಿ ಮಾಡಿಫಿಕೇಷನ್ ಶುರು ಮಾಡಬೇಕು. I am waiting. So ಇವಾಗ ಫಸ್ಟು ಫ್ಯೂಯಲ್ ಹಾಕ್ಸ್ಬೇಕು. ಫುಲ್ಲು ಲೋ ಫ್ಯೂಯಲ್ ಆಗ್ಬಿಟ್ಟೈತೆ Charlie. Fuel stop Indian Oil ಮುಂದೆನೇ ಐತೆ, ಹಾಕ್ಸುವ ಅಂದ್ಕೊಂಡ್ರೆ ಇನ್ನೂ ಫ್ಯೂಯಲ್ ರೇಂಜ್ ಬಂದ್ಬಿಟ್ಟು 50 ಕಿಲೋಮೀಟರ್ಸ್ ತೋರಿಸ್ತೈತೆ ಚಾರ್ಲಿ ಪ್ರಕಾರ. ಬಟ್ ನನ್ನ ಪ್ರಕಾರ ಫ್ಯೂಯಲ್ ರೇಂಜ್ ಬಂದ್ಬಿಟ್ಟು ಇನ್ನೂ 80 ಕಿಲೋಮೀಟರ್ಸು. ಸೊ 320 ಲಾಸ್ಟು, ಅದ್ರ ಮೇಲೆ ಬರೋಲ್ಲ. ಅದಕ್ಕೆ ಹಾಕ್ಸ್ಬಿಡೋಣ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗತ್ತೆ, ಸುಮ್ಮನೆ ನಿಂತೋಗ್ಬಿಟ್ರೆ ಕಷ್ಟ. ಬಟ್ ಫುಲ್ ಟ್ಯಾಂಕ್ ಮಾಡಿಸಿದ್ಮೇಲೆ ಒಂದು ಪಾಯಿಂಟ್ ಇಳೀತದಲ್ಲ, ಫಸ್ಟ್ ಪಾಯಿಂಟು, ಅವಾಗ ಮನ್ಸಿಗೆ ತುಂಬ ನೋವು ಉಂಟಾಯ್ತದೆ. ಯಾರಿಗಾಯ್ತದೋ ಏನೋ ಗೊತ್ತಿಲ್ಲ, ನನಗಂತೂ ಅಯ್ಯೋ ರಾಮ, ಇನ್ನೊಂದು ಫುಲ್ ಟ್ಯಾಂಕು ಫೈನಲಿ ಖಾಲಿ ಆಗೋ ಟೈಮ್ ಬಂತು ಅಂತ ನನಗನ್ಸ್ತದೆ. ಸೊ ಗ್ಲೌಸು ಬೂಟ್ಸ್ ಹಾಕಿದ್ದೀನಿ, ಜಾಕೆಟ್ ಹಾಕಿಲ್ಲ, ಯಾಕೆಂದರೆ ಫೋಟೋಶೂಟ್ ಮಾಡೋದಲ್ವಾ, ಸೊ ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಶಾರ್ಟ್ ರೈಡ್ ಅಲ್ವಾ, ಅದಕ್ಕೋಸ್ಕರ ಜಾಕೆಟ್ ಹಾಕಿಲ್ಲ. ಯಾರೂ ತಪ್ಪು ತಿಳಿಯಬೇಡಿ, ಬೈಬೇಡಿ. ಮತ್ತೆ ಅಣ್ಣ XP 95 ಬರೋಣ ಅಣ್ಣ, 95 ಇಲ್ವಾ? 95 XP 95 ಅಣ್ಣ, ಫುಲ್ ಟ್ಯಾಂಕ್ 95.
ಹಾಂ, ಫ್ಯೂಯಲ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಏರ್ ಕೂಡ. ಸೊ ಮೈಲೇಜ್ 23 ಬಂದಿರ್ಬೋದೇನೋ, 27 ತೋರಿಸ್ತೈತೆ ಅಂದರೆ 25 ಆಗಿರುತ್ತೆ. Okay, that's fine, not bad. ಏರ್ಗೆ change ಇಲ್ಲ ಕೊಡೋದಕ್ಕೆ, ಸೊ ಏನು ಮಾಡೋಕ್ಕಾಗಲ್ಲ. ಫುಲ್ ಟ್ಯಾಂಕ್ ಪೆಟ್ರೋಲ್ಗೆ ಏರ್ ಫ್ರೀ. ಆ್ಯಕ್ಚುಲಿ ಏರ್ ಫ್ರೀನೇ, ಬಟ್ ಅವ್ರು ಖುಷಿಯಾಗಿರಲಿ ಅಂತ ನಾವು ಕೊಡೋದಷ್ಟೇ. ಬ್ರೋ ಹಿಂದೆ 32 32, ಹಾಂ 32. ಸೊ ಹಿಂದೆ ಆ್ಯಕ್ಚುಲಿ ಸಿಂಗಲ್ ಇದ್ದರೆ 28.5, ಅಲ್ಲ ಅಲ್ಲ 31.9. ಸೊ ನಾನು ಇಡ್ಸೋದು 32 ಸಾಕು. ಓಕೆ, 32 ಆಯಿತು. 34 ಇಡಿಸ್ತೀನಿ ಪಿಲಿಯನ್ ಇದ್ದರೆ. 28 ಸಿಂಗಲ್ ಇದ್ದರೆ 32 ಸಾಕು. Thank you bro. Bike ಎಂತಾರೇನೋ thank you ಯಾವನಿಗೆ ಬೇಕು ಅಂತ ಏನು ಮಾಡೋಕ್ಕಾಗಲ್ಲ. ಚೇಂಜ್ ಇದ್ದಾಗೆಲ್ಲ ಚೇಂಜ್ ಕೊಡ್ತೀವಿ, ಇಲ್ಲ ಅಂದಾಗ ಏನು ಮಾಡೋದಕ್ಕಾಗಲ್ಲ. ಇವಾಗ ಇನ್ನೇನು ಸ್ವಲ್ಪ ದೂರ ಟೋಲು, ಸೊ ಆ ಟೋಲ್ ಹತ್ರ ಸಿಗುವ ಬಾಯ್ಸ್. ಸೊ ಓಕೆ ಬಾಯ್ಸ್, ನಮ್ಮ ಬಾಯ್ಸ್ ಎಲ್ಲ ಬಂದರು ನೋಡ್ರಪ್ಪ. ನಮ್ಮ ಧೀರಜ್ದು t-rex Rio ಅದೇ ಬೂಟ್ಸು. ಸೊ ಸೇಮ್ ನನ್ನ ಫಾರ್ಮಾ ಥರನೇ ಬರುತ್ತೆ, ಬಟ್ ಬ್ಯಾಕ್ ಶೆಲ್ಲೆಲ್ಲ ಫುಲ್ಲು ರಗ್ಗಡ್ ಅದು. ಯಾಕೆ ಅಂದರೆ ಅದು track oriented boot, so full stiff, ಹಂಗೇನೆ ಸೇಫ್ಟಿನೂ ಎಲ್ಲ ಬೂಟ್ಸ್ ಥರನೇ ಫುಲ್ಲು ರಗ್ಗಡ್ಡಾಗೆ ಕೊಡ್ತದೆ. ಸೊ ನಮ್ಮ ಬೂಟು ಅಷ್ಟೇ, ಸೇಫ್ಟಿಯಲ್ಲಿ ಯಾವುದೂ ಕಾಂಪ್ರಮೈಸ್ ಇಲ್ಲ ಬೂಟ್ಸಲ್ಲಿ. ಪರ್ಫಾರ್ಮೆನ್ಸು ನೀವು ಯಾವ ಇದಕ್ಕೆ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ. ಟ್ರ್ಯಾಕ್ಗೆ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಬೇಕಲ್ವ ಸೇಫ್ಟಿ. ಸೊ ಟ್ರ್ಯಾಕಲ್ಲೇ ಕ್ರ್ಯಾಶಸ್ ಜಾಸ್ತಿ ಆಗೋದು, ಎಲ್ಲ ಗಾಡಿ ಟ್ರೈ ಮಾಡೋಕೆ ಹೋಗ್ಬಿಟ್ಟು ಹೆಂಗೆ ಬೇಕು ಹಂಗೆ ಹೊಡ್ಯೋಕೆ ಹೋಗಿ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ ಬೂಟ್ಸು ಫುಲ್ಲು ಸ್ಟ್ರಾಂಗ್ ಮಾಡಿರ್ತಾರೆ. ಬಟ್ ಟೂರಿಂಗ್ ಮಾಡೋದು ಕಷ್ಟ ಅವರಲ್ಲೆಲ್ಲ, ಕಾಲೆಲ್ಲ ಅಷ್ಟು ಈಸಿಯಾಗಿ ಆಡ್ಸೋಕ್ಕಾಗಲ್ಲ, ಬಟ್ ಮ್ಯಾನೇಜ್ ಮಾಡ್ಬೋದು, ಅಷ್ಟೊಂದೇನು ಕಷ್ಟ ಆಗಲ್ಲ. ಸೊ ಹೆಂಗೆ ಕಾಣಿಸ್ತಿದೆ, ಫುಲ್ಲು ನಿಯಾನ್ ಗ್ರೀನು ಮತ್ತು ಬ್ಲ್ಯಾಕು ವೈಟು, ಗಾಡಿಗೂ ಅದೇ ಕಲರು ಮ್ಯಾಚು. ಸೊ ಒಳ್ಳೆ I ಕ್ಯಾಚಿಂಗಾಗೈತೆ. ಸೊ ನಾನು ಇನ್ನೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವ್ರದ್ದು ಯೂಟ್ಯೂಬ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ಬಂದ್ರಾ? ಹಾಂ ಬಂದರು, ಹಿಂದೆ ಇದ್ದಾರೆ. ಸೊ ಅವ್ರದ್ದು ಚಾರ್ಲಿ ಥರ ಸೇಮ್ 390.
ಇವಾಗ ಫಸ್ಟು ಇಲ್ಲೊಂದು ಹೈವೇ ಓಪನ್ ಆಗ್ತೈತೆ. ಆ ಹೈವೇ ಹತ್ರ ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಬಿಟ್ಟು ಆಮೇಲೆ ರೈಡ್ ಮಾಡುವ. ಕತ್ಲಲ್ಲೇ ರೈಡ್ ಮಾಡುವ, ಏನು ಮಾಡೋಕ್ಕಾಗಲ್ಲ. ಸೊ ಶಾರ್ಟ್ ರೈಡ್ ಅಲ್ವಾ, ಮೇಯ್ನ್ ಬಂದಿದ್ದು ಇಂಟೆನ್ಷನ್ನೇ ಫೋಟೋ ಶೂಟ್ ಮಾಡೋಣ ಅಂತ. ಸೊ ಚಲೆ ಉದರ್ ಮಿಲೆಂಗೆ. ಇವರೇ ನೋಡ್ರಪ್ಪ ಬ್ರೋ. ಕ್ಯಾಮ್ರಾ ಲೂಸ್ ಆಗ್ಬಿಟ್ಟೈತೆ. ಮೋಟೋ ಲಾಗರ್ಸ್ ಕಷ್ಟಗಳು ಒಂದಾ ಎರಡಾ? ಕ್ಯಾಮ್ರಾ ಲೂಸ್ ಆಗಿದೆ ನೋಡಿ ಬ್ರೋ. ಧೀರಜ್ಜು ಫ್ಯೂಯಲ್ ಹಾಕ್ಸೋಕ್ಕೇನಾದರೂ ಹೋದ್ನಾ? ಬಾಯ್ಸ್ ಇನ್ನೊಂದು ಸ್ಟಾಪ್ ಹಾಕಿದ್ವಿ. ನಮ್ಮ ಬಾಯ್ಸ್ ಎಲ್ಲ ಫ್ಯೂಯಲ್ ಹಾಕೋವಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು, ಕತ್ಲು ಆಗ್ತಾ ಬಂತು. ಸೊ ಸ್ವಲ್ಪ ಚಚ್ಚೋಣ, ಇಲ್ಲ ಅಂದರೆ ರೈಡ್ ಬಂದಿದ್ದು ವೇಸ್ಟ್ ಆಗಿಬಿಡುತ್ತೆ ಚಾರ್ಲಿ ಬ್ಲಾಸ್ಟ್ ಮಾಡಿಲ್ಲ ಅಂದರೆ. ಹಾ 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 ಹಾ, ಈ ಗಾಳಿ ತಗೊಂಡಿಲ್ಲ ಅಂದರೆ ಮನಸ್ಸಿಗೆ ಒಂಥರ ಇದು ಫ್ರಸ್ಟ್ರೇಷನ್ ಆಗಕ್ಕೆ ಶುರುವಾಗುತ್ತೆ. ಆ ಗಾಳಿ ಬರಬೇಕು ಈ gears ಎಲ್ಲ ಹಾಕಿದಾಗ. ಅವಾಗಲೇ ನೋಡಿ ಸ್ವಲ್ಪ ಸಮಾಧಾನ. ಅಬ್ಬಾ, ಫ್ಯೂಯಲ್ ಬರ್ನ್ ಆಗ್ತಿರೋದಕ್ಕೂ ಎನರ್ಜಿ ಬರ್ನ್ ಆಗ್ತಿರೋದಕ್ಕೂ ಎರಡು ಕಾಂಪನ್ಸೇಟ್ ಆಗುತ್ತೆ. ಇಲ್ಲ ಅಂದರೆ ಅಯ್ಯೋ ಸೆಕೆ ಆಗ್ತೈತೆ ಅಂತ ಕಷ್ಟಪಡಬೇಕು. ನಮ್ಮ ಫೋಟೋ ಶೂಟ್ ಜಾಗ ಅಲ್ಲೇ ಕಾಣಿಸ್ತಿದೆಯಲ್ಲ ಅದೇನೆ. ಸೊ ಓಪನ್ ಮಾಡೋರು ಇಲ್ವೋ ಅದು ಗೊತ್ತಿಲ್ಲ. ನಾನು ಹೋದ ಸಲ ಬಂದಾಗ ಇನ್ನೂ ರೋಡ್ ಮಾಡ್ತಾಯಿದ್ರು, ನಂಗೆ ಗೊತ್ತೇ ಇರಲಿಲ್ಲ ಇದು ಈ ಥರ ರೋಡ್ ಆಗುತ್ತೆ ಅಂತ. ಇದೇ ಥರ ಇದ್ಬಿಟ್ರೆ ಎಲ್ಲ ಕಡೆ ರೋಡು ಕ್ರೇಜಿಯಾಗಿ ಮಾಡೋರಪ್ಪ ರೋಡ್ ಮಾತ್ರ, ಕ್ರೇಜಿಯಾಗಿ ಆಗ್ತೈತೆ ರೋಡು. ಆಗಲಿ ಆಗಲಿ, ನೆಕ್ಸ್ಟು ಸ್ಟ್ರೆಚ್ ಹೊಡಿಯೋಕ್ಕೆ ಎಲ್ಲೋದ್ರಪ್ಪ ಇವರು? ಈಗ ಬರ್ತಾವ್ರ? ನಮ್ಮ ಧೀರಜ್ ನೋಡಿ ಫುಲ್ಲು ಕಾರ್ನರಿಂಗು. ಯಾಕೆ ಬರಲಿಲ್ಲ ಇಷ್ಟೊತ್ತವರು? ನಾನು ಅವಾಗಲೇ ಬಂದರು ಅಂದ್ಕೊಂಡೆ. ಓ ಓ ಕ್ರೇಜಿ ಟೈಮಿಂಗ್ಸಲ್ಲಿ ಬರ್ತಿದ್ದೀವಿ. ಸೊ ನಮ್ಮ ಚಾರ್ಲಿ ಪೇರು ಬ್ರೋ, ಹೆಂಗೈತೆ ರೋಡು? ಓಪನ್ ಆದ್ರೆ ಹೆಂಗಿರುತ್ತೆ ಇನ್ನ ಈ ಹೈವೇ?
ಅಲ್ಲಿ ಪಿಕಪ್ ಸಿಕ್ಕಿಲ್ಲ ನನಗೆ, ಮಸ್ತ್ ಹೊಡಿಬೋದಾಗಿ.
ಹಾಂ, ಕ್ರೇಜಿಯಾಗಿ ಮಾಡೋವ್ರೆ ರೋಡ್ ಮಾತ್ರ. ಇದು ಅದೇ ರೋಡ್ ಅನ್ಸುತ್ತೆ ಬ್ರೋ, ಫೆರಿಫೆರಿಯಲ್ ಹೈವೇಗೆನೆ ಕನೆಕ್ಟ್ ಆಗೋದು ಇದು.
ಇದು ನೋಡಿರ್ತಾರಲ್ಲ ಧೀರಜ್ ಅಂತ.
ಹಾಯ್ ಬ್ರೋ.
ಸೊ ಬೆಂಗಳೂರಿಗೆ ಬಂದಮೇಲೆ ಫಸ್ಟ್
ಮಾಡ್ಲಿ, ಬೈಕ್ಸ್ ಬ್ಯಾನ್ ಮಾಡದೇ ಇದ್ರೆ ಸಾಕು, ಎಷ್ಟಾರ ರೋಡ್ ಮಾಡಲಿ. ಬೇಕಾದ್ರೆ ಟೋಲ್ ಮಾಡಲಿ ಬ್ರೋ 20 ರೂಪಾಯಿ, ನಮಗೇನು ಬೇಜಾರಿಲ್ಲ ಬೈಕಿಗೂ, ಬ್ಯಾನ್ ಮಾತ್ರ ಮಾಡಬೇಡಿ ಅಷ್ಟೇ.
So okay boys, photo shoot ಏನೋ ಒಂದು ಲೆವೆಲ್ಗೆ ಮುಗೀತು, ಕತ್ಲಾಗ್ತಾ ಬಂತು. ನಮ್ಮ ಸ್ಟಾಕ್ ಆಗಿರೋದ್ರಿಂದ lens, so DSLR camera ಇನ್ನೂ ಆಪ್ರೇಟ್ ಮಾಡೋದು ಕಲಿಬೇಕು ನಾವು. ಸೊ ಇವಾಗ ಏನು ಮಾಡೋಣ, ಒಳ್ಳೆ ಕಾರ್ನರಿಂಗ್ಸ್ ಇದ್ದಾವೆ, ಒಂದೆರಡು ವೀಡಿಯೋ ಮಾಡ್ಕೊಂಬಿಟ್ಟು ಸೊ ಹಿಂಗೆ ಒಂದು ಸ್ಟ್ರೆಚ್ ಹೋಗಿ ಬಂದ್ಬಿಟ್ಟು ವೀಡಿಯೋನ ಎಂಡ್ ಮಾಡೋಣ. ಸೊ ಸನ್ಸೆಟ್ ಪಾಯಿಂಟಿಗೂ ಅದಕ್ಕೂ ಅಂದರೆ ಸನ್ಸೆಟ್ ಆಗ್ತಾ ಇರೋದಕ್ಕೆ ಚಾರ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸ್ತೈತಿ. ಎಲ್ಲಿ ತಗ್ಲಾಕೆ ಅಂತೂ ಗುರು. ಹಾಂ ಓಕೆ, ಸೊ ಒಂದು ರೀಲ್ ಮಾಡುವ. ಸೊ ಈಗ ನಮ್ಮ ಸರದಿ ಬಾಯ್ಸ್. ಹೆಂಗೆ ಬಂತಂತ ಗೊತ್ತಿಲ್ಲ. ಬಂತಾ? ಅಲ್ಲಾಡುತ್ತೆ ಬ್ರೋ, ಎಳ್ಳೆಗೆರಲ್ಲಿ ಎಕ್ಸೈಟ್ರು ಕೊಟ್ರಿ.
ನೋಡಿ ನೋಡಿ.
ಸೊ ಫೋಟೋ ಶೂಟ್ ಮಾಡೋ ಅಷ್ಟೊತ್ತಿಗೆ ಕತ್ಲಾಗೋಯ್ತು ಬಾಯ್ಸ್. ನಮ್ಮ ಚಾರ್ಲಿಯ ಫಸ್ಟ್ ಪಂಚರ್ ಆಗಿಬಿಟ್ಟಿದೆ. ಒಂದು ಮಳೆ ಚುಚ್ಕೊಂಡೈತೆ, ಎಷ್ಟು ಡೀಪ್ ಐತೆ ಅಂತ ಗೊತ್ತಿಲ್ಲ, ನೋಡೋಣ, ಪಂಚರ್ ಹಾಕ್ಸೋಣ. ಸೊ ಇವಾಗ ಈ ಸ್ಟ್ರೆಚ್ ಎಲ್ಲಿ ಮುಂಟೈತೆ ನೋಡ್ಕೊಂಬರ್ತೀವಿ, ಎಲ್ಲಿ ಮುಂಟೈತೆ ನೋಡ್ಕೊಂಬಂದ್ಬಿಟ್ಟು ಮನೆ ಕಡೆ ಜಾಯಂಗೆ. ಒಳ್ಳೆ ಮಜಾ ಗುರು ರೋಡ್ ಚೆನ್ನಾಗಿದ್ರೆ. ಚಲೆ
ಅಲ್ಲವರೆಗೂ ಮೇ ಬಿ ಅದೇ ಡೆಡ್ ಎಂಡ್ ಅನ್ಕೊಂತೀನಿ.
ಯಾವುದು?
ಅಲ್ಲಿಂದ ನಾರ್ತ್ ಆಗ್ತಲ್ಲ.
ಹಾಂ ನೋಡೋಣ. ಹೆಲ್ಮೆಟ್ ಆರ್ತೈತೆ ಗುರು ಹಂಗೇನೆ. Don't drink and drive. Our Charlie only drinks petrol, not me.
ಓಪನ್ ಐತಲ್ಲ ಗುರು ರೋಡು. ನಮ್ಗೆ ಹೆಂಗ್ ಗೊತ್ತಾ ಬೈಕರ್ಸ್ಗೆ, ಹೊಸ ಬೈಕ್ ತಗೊಂಡ್ರೆ ರೈಡ್ ಹೋಯ್ತೀವಿ, ಹೊಸ ಬೂಟ್ಸ್ ತಗೊಂಡ್ರೆ ರೈಡ್ ಹೋಯ್ತೀವಿ, ಆಮೇಲೆ ಹೊಸ gears ತಗೊಂಡ್ರೆ ರೈಡ್ ಹೋಯ್ತೀವಿ, ಅದಾದ್ಮೇಲೆ ಹೊಸ ಟೈರ್ ಹಾಕ್ಸಿದ್ರೆ ರೈಡ್ ಹೋಯ್ತೀವಿ. ಸೊ ರೈಡ್ ಹೋಗೋಕೆ ಒಂದು ಕಾರಣ ಬೇಕಷ್ಟೇ ಬಿಟ್ಟರೆ ನಮಗಿನ್ನೇನು ಬೇಡ, ಸುಮ್ಮನೆ ಹೋಯ್ತಾ ಇರ್ತೀವಿ ಬಿಟ್ಟರೆ ಇನ್ನೇನು ಇಲ್ಲ. ಹಿಂಗೆ ಜಾಲಿ ಜಾಲಿ ಜಾಲಿ. <laughs> ಎಷ್ಟು ಹೊಡಿಯುತ್ತೆ ನೋಡೋಣ ಚಾರ್ಲಿ. 6ಅಲ್ಲಿ 150. ಗಾಡಿ ಸಖತ್ ಗುರು ಈ ರೋಡಲ್ಲಿ. 160 ಮೇಲೆ ಹೊಡೆಯಲ್ಲ ಬಾಯ್ಸ್. ಯಪ್ಪ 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 ಯಪ್ಪ, ವಿಂಡ್ ಏನ್ ಕಮ್ಮಿ ಹೊಡಿತಿಲ್ಲ ಗುರು. ಅಯ್ಯೋ ಕ್ರೇಜಿ, <laughs> ಎದೆ ಚಕ್ಕೆ ಎಲ್ಲ ನೋವಾಗೋಯ್ತು ಹಂಗೆ, ಅಷ್ಟು ವಿಂಡ್ ಹೊಡಿಯುತ್ತೆ ಇಲ್ಲಿ ರೋಡಲ್ಲಿ. ಸೊ ಅದಕ್ಕೆ ಟಾಪ್ ಎಂಡ್ ಹೊಡೆಯಲ್ಲ ಇಲ್ಲಿ. ಇಲ್ಲಿ ಏನಿದ್ರು ಸೂಪರ್ ಬೈಕ್ಸೇ ಆಗಬೇಕು. ಇಲ್ಲಿ ನೀವೆಲ್ಲ 299 ಆರಾಮಾಗಿ ಮುಟ್ಟಿಸ್ತಾರೆ ಈ ರೋಡಲ್ಲಿ. ಸೊ ರೋಡ್ ಖಾಲಿ ಇರೋದ್ರಿಂದ ಈ ಥರ ಹೈ ಸ್ಪೀಡ್ಸಲ್ಲಿ ಓಡಾಡ್ತಿದ್ದೀವಿ ಬಿಟ್ರೆ, ಇಲ್ಲಾಂದರೆ ನಾವು ರೋಡ್ ಕಾನ್ಶಿಯಸ್ ಆಗಿ ಯಾರಿಗೂ ತೊಂದರೆ ಮಾಡ್ದೇನೆ ಓಡಾಡೋದು. So don't try this at home, school or anywhere, WW ಥರ. ಸೊ ಎಲ್ಲ ಸೇಫ್ಟಿ gears ಹಾಕ್ಯಂಡೇ ಓಡಿಸಿ ದಯವಿಟ್ಟು, ಸರಿನಾ? ನಾವಂತೂ ಖಾಲಿ ರೋಡ್ ಇದ್ದಾಗ ನಿಮಗೋಸ್ಕರನೇ ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಖುಷಿ ಜೊತೆ ಏನೋ ಒಂದು ವೀಡಿಯೋಗೆ ಒಂದು ಕಂಟೆಂಟ್ ಬೇಕಲ್ವಾ ಅಂತ ಹೇಳ್ಬಿಟ್ಟು ಈ ಥರ ಒಂದೊಂದು ಸ್ಟ್ರೆಚ್ಚು ಟಾಪ್ ಸ್ಪೀಡ್ ಹೊಡೆಯೋದು ಅದು ಇದು ಮಾಡ್ತೀವಿ ಬಿಟ್ಟರೆ ನಮಗೇನು ಅದೇ ಹಾಬಿ ಅಲ್ಲ. ಸೊ ಎಲ್ಲ ಕಡೆ ಟಾಪ್ ಸ್ಪೀಡ್ ಹೊಡೆದ್ರೆ ಈ ಥರ ಫ್ಯೂಯಲ್ ಒಂಚಕ್ಕೆ ಆಯ್ತದೆ, ಒಂಚಕ್ಕೆ ಆಗೋದು ಇಲ್ಲ. So don't follow this every time, okay boys. ಇಲ್ಲಿ ನಿಲ್ಸಿದ್ರೆ ಎಲ್ಲಿ ಪೊಲೀಸ್ ಗಿಲೀಸ್ ಹಾಕ್ಯಂತಾರೋ ಅಂತ ನಮಗೆ ಬೇರೆ ಭಯ, ಯಾರೂ ಹಾಕ್ಯಣಲ್ಲ ಅಂದ್ಕೊಂತೀನಿ. ಈ ಕಾರ್ನವ್ರು ಏನು ಮಾಡ್ತಾವ್ರೋ ಏನೋ ಗೊತ್ತಿಲ್ಲ. ಇಲ್ಲಿ ಹೋಯ್ತದೋ ಇಲ್ವಪ್ಪ, ಆ ಕಡೆ ಹೋಗ್ಬೇಕಿತ್ತು. ಓ ರಾಮ, ಹೋಯ್ತದೆ. ರೋಡ್ ಮಾತ್ರ ಕ್ರೇಜಿ, ಚೆನ್ನೈ ರೋಡು ಗುರು. ಚೆನ್ನೈಗೆ ಹೇಳಿದ್ ಮಾಡಿಸಿದ ರೋಡು. ನೆಕ್ಸ್ಟಿಂದ ಚೆನ್ನೈಗೆ ಹೋಯ್ತೀವಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೈಡ್ಗೆ. ಹೆಂಗಿರ್ತದೆ ಚೆನ್ನೈ ಟು ಬ್ಯಾಂಗ್ಳೂರ್.
ಸೊ ಓಕೆ ಬಾಯ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನೇನು ಸಂಜೆ ಆಗ್ತಾ ಬಂತು. ಸೊ ಇನ್ನು ರೆಕಾರ್ಡ್ ಮಾಡಿನೂ ಏನು ಪ್ರಯೋಜನ ಇಲ್ಲ. ನಮ್ಮ ಧೀರದ್ದು ಶೂ ಸ್ವಲ್ಪ ಬ್ರೇಕಿನ್ ಆಗೈತೆ ಅಂತ ಅಂದ್ಕೊಂಡಿದ್ವಿ. ಹಿಂಗೆ ಯೂಸ್ ಟು it ಆಗ್ತಾ ಇದ್ರೇ ಬ್ರೇಕಿನ್ ಆಗುತ್ತೆ. ಸೊ ನಮ್ಮ ಇನ್ನೊಬ್ಬರು ಫ್ರೆಂಡ್ ಬಂದಿದ್ರಲ್ಲ 390 ಅವರು, ಅವ್ರದ್ದು ಚಾನಲ್ ನೇಮ್ ಬಂದ್ಬಿಟ್ಟು ಸನ್ ಆಫ್ ಚಂದ್ರಕಲಾ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನೂ ಫಾಲೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಅಂಟಿಲ್ then next ವೀಡಿಯೋದಲ್ಲಿ ಸಿಗೋ ತನಕ bye bye, love you all, take care, bye bye boys.